ಎಸ್, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನಿಮಗೆ ಕೇಂದ್ರ ಸಚಿವರ ಲಿಸ್ಟ್ ಯಾವ ರೀತಿ ಇರ್ಬೋದು, ಅದರಲ್ಲೂ ಮೈತ್ರಿ ಪಕ್ಷಗಳು ಎಷ್ಟು ಸ್ಥಾನವನ್ನ ಪಡಿತಾ ಇದ್ದಾವೆ, ಜೆ ಡಿ ಯು ಎಷ್ಟು ಪಡೆಯುತ್ತೆ, ಟಿ ಡಿ ಪಿ ಎಷ್ಟು ಪಡೆಯುತ್ತೆ, ಇಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಎಷ್ಟು ಪಡ್ಕೊಳ್ಳುತ್ತೆ, ಹಾಗೆ ಯಾವ್ಯಾವ ಖಾತೆಯನ್ನ ಕೇಳ್ತಾ ಇದ್ದಾರೆ ಅವರು, ಅದು ಬಹಳ ಮುಖ್ಯ. ಆ ವಿವರವನ್ನ ನಾನು ನಿಮಗೀಗ ಕೊಡ್ತೇನೆ ನೋಡಿ. ಬಹಳ ಮುಖ್ಯವಾಗಿ ಈಗ ಯಾರ್ಯಾರು ಮೈತ್ರಿಯಲ್ಲಿದ್ದಾರೆ ಅದರಲ್ಲಿ T D P, J D U ಬಹಳ ಮುಖ್ಯ. ಅವರಿಬ್ಬರೇ ಈಗ ಕಿಂಗ್ ಮೇಕರ್ ಅಂತ ಇರುವಂಥದ್ದು. ಸದ್ಯಕ್ಕೆ ಟಿ ಡಿ ಪಿ ನಮಗೆ ಮೂರು ಕೇಂದ್ರ ಸಚಿವ ಸ್ಥಾನ ಕೊಡಿ, ಕ್ಯಾಬಿನೆಟ್ ದರ್ಜೆ, ಹಾಗೂ ಒಂದು ಸ್ಪೀಕರ್ ಸ್ಥಾನ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅವ್ರು ಬೇಡಿಕೆ ಇಟ್ಟಿರೋದು ಇಷ್ಟು, ಒಟ್ಟು ನಾಲ್ಕು, ಒಟ್ಟು ಹದಿನಾರು ಸಂಸದರಿದ್ದಾರೆ. ಅದರಲ್ಲಿ ಅವರು ನಾಲ್ಕನೇ ಒಂದು ಭಾಗ ಕೇಳ್ತಾ ಇದ್ದಾರೆ. ಅಂದ್ರೆ ಮೂರು ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ, ಒಂದು ಸ್ಪೀಕರ್ ಸ್ಥಾನ ಕೇಳ್ತಾ ಇದ್ದಾರೆ. ಈ ಕಡೆ ಜೆ ಡಿ ಯು ಎರಡು ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ ಹಾಗೂ ಒಂದು ರಾಜ್ಯ ಸಚಿವ ಸ್ಥಾನ ಯಾರು ಜೆ ಡಿ ಯು ಕೇಳ್ತಾ ಇರೋದು. ಯಾಕಂದ್ರೆ ಅವರಿಗೆ ಇನ್ನು ಒಂದು ವರ್ಷಕ್ಕೆ ಎಲೆಕ್ಷನ್ ಇದೆ, ಅದ್ರ ಮೇಲೆ ಕಣ್ಣಿದೆ. ಅವರು ಬೇರೆ ಯಾವುದು ಈಗ ಬಾರ್ಗೇನಿಂಗಿಗೆ ಹೋಗಿ ಅಧಿಕಾರ ಕೇಂದ್ರಿತವಾದ ಹುದ್ದೆ ಅಲ್ಲದೆ ಬೇರೆ ತೆಗೆದುಕೊಂಡ್ರೆ ಅವರಿಗೆ ಹೆಚ್ಚು ಲಾಭ ಆಗೋದಿಲ್ಲ. ಚುನಾವಣೆ ಇದೆ ಇನ್ನೊಂದು ವರ್ಷಕ್ಕೆ. ಸೊ ಆ ಕಾರಣಕ್ಕಾಗಿ ಅವರು ಕೇಂದ್ರ ಸಚಿವ ಸ್ಥಾನವನ್ನೇ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ಕೊಡಬೇಕಾದ ಅನಿವಾರ್ಯ ಬಿಡಿ, there is no way, ಕೊಡಲೇಬೇಕಾಗತ್ತೆ ಇಷ್ಟನ್ನ. ಆದರೆ ಒಂದು ಚಾನ್ಸ್ ಇದೆ, ಟಿ ಡಿ ಪಿಗೆ ಸ್ಪೀಕರ್ ಸ್ಥಾನ ಸಾಧ್ಯವಾದಷ್ಟು ಬಿಜೆಪಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ. ಅದರ ಬದಲಾಗಿ ಇನ್ನೂ ಒಂದು ನೀವು ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನವನ್ನೇ ತೆಗೆದುಕೊಳ್ಳಿ ಅಂತಲೇ ಆಫರ್ ಕೊಡ್ಬೋದು, ಒಂದಲ್ಲ ಎರಡು ಕೊಡ್ಬೋದು. ಆದರೆ ಸ್ಪೀಕರ್ ಹುದ್ದೆಯನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತೆ. ಇನ್ನು ಖಾತೆಗಳು ಯಾವ್ದಾವ್ದು ಕೇಳ್ತಿದ್ದಾರೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಜೆ ಡಿ you major ಆಗಿ ಕೇಳ್ತಿರೋದು ನಮಗೆ ರೈಲ್ವೆ ಖಾತೆ ಕೊಡಿ ಅಂತ. ನೋಡಿ, ಇವಾಗಲ್ಲ, ಮೊದಲಿನಿಂದಲೂ ಅಷ್ಟೇ. ವಾಜಪೇಯಿ ಅವರ ಸರ್ಕಾರದಲ್ಲೂ ತೊಂಬತ್ತೊಂಬತ್ತರಲ್ಲಿ ಇದೇ ನಿತೀಶ್ ಕುಮಾರ್ ಅವರು ಕೇಂದ್ರದಲ್ಲಿ ರೈಲ್ವೆ ಸಚಿವರಾಗಿದ್ರು. ಅದಾದ್ಮೇಲೆ Lalu Prasad Yadav U P A ಸರ್ಕಾರದಲ್ಲಿ ರೈಲ್ವೆ ಸಚಿವರೇ ಆಗಿದ್ರು. ಸಿ, ಬಿಹಾರದವರು ಸಹಜವಾಗಿ ರೈಲ್ವೆ ಖಾತೆಯನ್ನ ಪಡೆದುಕೊಳ್ಳುವಂತ ಪ್ರಯತ್ನವನ್ನ ಬಹಳ ಲಾಬಿ ಮಾಡ್ತಾರೆ, ಅದು ಹಾಗೆ ನಡ್ಕೊಂಬಂದಿದೆ. ಸೊ ನಿತೀಶ್ ಕುಮಾರ್ ಅವರು ರೈಲ್ವೆ ಖಾತೆಯನ್ನ ಕೇಳ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ರೈಲ್ವೆ ಖಾತೆ ಮತ್ತು ಸಾರಿಗೆ ಮತ್ತು ಹೆದ್ದಾರಿ ಈ ಖಾತೆಯನ್ನ ತನ್ನ ಬಳಿಯೇ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿದೆ. ಯಾಕಂದ್ರೆ ಬಹಳಷ್ಟು ಕೆಲಸಗಳಾಗ್ತಾ ಇದೆ. ಅದು ಬುಲೆಟ್ ಟ್ರೈನ್ ಆಗಿರ್ಬೋದು, ವಂದೇ ಭಾರತ್ ಆಗಿರ್ಬೋದು, ಈ ಎಲ್ಲ ಕೆಲಸಗಳು ಈಗಾಗ ಆಗ್ಲೇ ಜಾರಿಯಲ್ಲಿದೆ, ಕೆಲವೆಲ್ಲ ಅರ್ಧದಲ್ಲಿದೆ, ಅನುಷ್ಠಾನ ಆಗ್ತಾ ಇದೆ. ಹೀಗಾಗಿ ಅದರ ಕ್ರೆಡಿಟ್ ಬಿಜೆಪಿಗೆ ಸೇರಬೇಕು ಅನ್ನುವ ಹಿನ್ನೆಲೆಯಲ್ಲಿ ತಾವೇ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತು ನೋಡಿ, ಅದ್ರ ಜೊತೆಗೆ ಬಿಜೆಪಿ ಉಳಿಸ್ಕೊಳ್ಳುವಂಥದ್ದು ಯಾವ್ದು ಅವ್ರ ಪ್ರಯಾರಿಟಿ ಮೇಲೆ ಹಣಕಾಸು ತಾವೇ ಉಳಿಸ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ. ಗೃಹ ಮತ್ತು ಗುಪ್ತಚರ ಇಲಾಖೆಯನ್ನ ತಾವೇ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ. ರಕ್ಷಣಾ ಇಲಾಖೆಯನ್ನ ತಾವೇ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ. ವಿದೇಶಾಂಗ ವ್ಯವಹಾರ ಖಾತೆಯನ್ನು ಕೂಡ ತಾವೇ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ. ಬಹಳ ಮುಖ್ಯವಾಗಿ ನಾನು ಹೇಳ್ತಿರುವಂಥದ್ದು. ಇನ್ನು ಸಂಸದೀಯ ವ್ಯವಹಾರಗಳು ಅವರೇ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾರೆ. ಇವೆಲ್ಲವೂ ಕೂಡ. ಆಮೇಲೆ ಕಾನೂನು, ಕಾನೂನು ಖಾತೆಯನ್ನು ಕೂಡ ತಾವೇ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತೆ. ಇದನ್ನು ಬಿಟ್ಟು ನೀವು ಬೇರೆ ಯಾವುದಾದ್ರೂ ಬಾರ್ಗೇನ್ ಮಾಡಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅಮಿತ್ ಶಾ ಅವರು ಪ್ರತಿನಿಧಿಸ್ತಿದ್ರಲ್ಲ ಸಹಕಾರ ಖಾತೆ, ಅದನ್ನು ಕೂಡ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಬಹುದು. ಹಾಗಾದ್ರೆ ಬೇರೆ ಯಾವ್ದು ಕೇಳ್ಬೋದು? ಟಿ ಡಿ ಪಿ ಅವ್ರು ಯಾವ್ದು ಕೇಳ್ಬೋದು? ಅವರು ನಾಗರಿಕ ವಿಮಾನಯಾನ ಮತ್ತು ಉಕ್ಕು ಈ ಖಾತೆಗಳನ್ನ ನಮಗೆ ಕೊಡಿ ಅನ್ನುವಂಥ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದರ ಜೊತೆಗೆ ಗಣಿ ಮತ್ತು ಕಲ್ಲಿದ್ದಲು ಇಲಾಖೆಯನ್ನ ಕೂಡ ಕೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈ ಕಡೆ ಜೆ ಡಿ ಯು ಅವರು ವಾಣಿಜ್ಯ ಮತ್ತು ಕೈಗಾರಿಕೆ ಖಾತೆಯನ್ನ ಕೇಳ್ತಾ ಇದ್ದಾರೆ, ಹಾಗೂ ಸಾಮಾಜಿಕ ನ್ಯಾಯ ಖಾತೆಯನ್ನ ನಿತೀಶ್ ಕುಮಾರ್ ಅವರು ತಮ್ಮ ಪಕ್ಷಕ್ಕೆ ಕೊಡಿ ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಕೃಷಿ ಖಾತೆ ಕೇಳ್ತಿದ್ದಾರೆ, ಇಲ್ಲ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಕೊಡಿ, ಕೃಷಿ ಅಥವಾ ಗ್ರಾಮೀಣಾಭಿವೃದ್ಧಿ, ಆರ್ ಡಿ ಪಿ ಆರ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನ ತಮಗೆ ಕೊಡಿ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಇದಿಷ್ಟು ಕೂಡ ಮೈತ್ರಿ ಪಕ್ಷಗಳ ಪೈಕಿ ಪ್ರಮುಖ ಪಕ್ಷವಾಗಿರುವಂತಹ T D P, J D U, ಕರ್ನಾಟಕದಿಂದ ಜೆ ಡಿ ಎಸ್ ಬೇಡಿಕೆ ಇಟ್ಟಿರುವಂಥದ್ದು. ಅದರ ಜೊತೆಗೆ ಇನ್ನು ಆರು ತಿಂಗಳಿಗೆ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಇದೆ. ಸೊ ಏಕನಾಥ್ ಶಿಂದೆ ಬಣದವರು ಅವರು ಕೂಡ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಪ್ರಮುಖ ಖಾತೆಗಳಿಗಾಗಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಚುನಾವಣೆಯ ಹಿನ್ನೆಲೆಯಲ್ಲೇ ಅವರು ಕೂಡ ಈಗಾಗಲೇ ತಮಗೆ ಪ್ರಮುಖವಾದ ಖಾತೆಗಳನ್ನ ಕೊಡಿ ಅನ್ನುವಂಥ ಬೇಡಿಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಉದ್ಧವ್ ಠಾಕ್ರೆ ಬಣದವ್ರನ್ನೂ ಕೂಡ ಸೇರಿಸ್ಕೊಳ್ಳುವಂತ ಪ್ರಯತ್ನ ನಡೀತಾ ಇದೆ. ಆ ದೃಷ್ಟಿಯಿಂದಲೂ ಕೂಡ ಈ ಬಾರಿ ಉದ್ಧವ್ ಠಾಕ್ರೆ ಬಣದವ್ರು ಬಂದ್ರೆ ಅವರಿಗೂ ಕೂಡ ಸಚಿವ ಸ್ಥಾನಗಳನ್ನ ಕೊಡ್ಬೇಕಾಗತ್ತೆ. ಅದನ್ನ ನೋಡಿ ಏಕನಾಥ್ ಶಿಂದೆ ಬಣದವ್ರಿಗೆ ಯಾವ್ದು ಕೊಡ್ಬೇಕು ಯಾವ್ದು ಬಿಡ್ಬೇಕು, ಈ ಲೆಕ್ಕಾಚಾರ ಆರಂಭ ಆಗುತ್ತೆ ಅನ್ನುವಂಥದ್ದು. ಬಹುಶಃ ಈ ಲಿಸ್ಟನ್ನ ನೋಡ್ತಾ ಹೋದ್ರೆ ನಾವು ಪ್ರಮುಖವಾಗಿ ಜೆ ಡಿ ಯು ರೈಲ್ವೆ ಖಾತೆಯನ್ನ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡುವುದು. ಟಿ ಡಿ ಪಿ ಸ್ಪೀಕರ್ ಹುದ್ದೆನೇ ಅವರ ಪ್ರಯಾರಿಟಿ, ನಾಗರಿಕ ವಿಮಾನಯಾನ ಮತ್ತು ಉಕ್ಕು ಖಾತೆಯನ್ನ ತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಮಾಡುವುದು. ಕುಮಾರಸ್ವಾಮಿ ಅವರು ಕೃಷಿ ಖಾತೆ ಅಥವಾ ಗ್ರಾಮೀಣಾಭಿವೃದ್ಧಿ ತೆಗೆದುಕೊಳ್ಳುವಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ನಿಮ್ಮ ಪ್ರಕಾರ ಯಾವ ಖಾತೆ ಕೊಡ್ಬೋದು? ಕೃಷಿ, ಗ್ರಾಮೀಣಾಭಿವೃದ್ಧಿನ ಅಥವಾ ಬೇರೆ ಯಾವುದಾದ್ರೂ ಕೊಡ್ಬೋದು ಅಂತ ನಿಮಗೆ ಅನ್ಸುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದ್ರೆ ನೋಡಿ, ಕುಮಾರಸ್ವಾಮಿ ಅವರು ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಮಂಡ್ಯದಿಂದ ಪ್ರತಿನಿಧಿಸ್ತಾರೆ, ಮತ್ತೆ ಸಹಜವಾಗಿ ರೈತರ ಪಕ್ಷ ಅನ್ನುವಂಥ ಹಣೆಪಟ್ಟಿ ಇರುವಂಥದ್ದು. ಈ ಕಾರಣಕ್ಕಾಗಿ ಅವರು ಅದನ್ನ ಕೇಳ್ತಾ ಇರುವಂಥದ್ದು. ಬಟ್ ಬಟ್ ಅವರು ಮಾಜಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರ ಸಾಮರ್ಥ್ಯ ಇನ್ನೂ ಹೆಚ್ಚಿಗೆ ಇದೆ, ಅವರು ಬೇರೆ ಖಾತೆಗಳನ್ನ ನಿರ್ವಹಿಸುವಂತ ಶಕ್ತಿಯೂ ಇದೆ. ಒಂದ್ ವೇಳೆ ರೈಲ್ವೆ ಖಾತೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆದ್ರೆ ನಾ ಹೇಳೋದು ಕರ್ನಾಟಕಕ್ಕೆ ಅಡ್ವಾಂಟೇಜ್ ಅಲ್ವಾ? ಆ ದೃಷ್ಟಿಯಿಂದ ನೋಡ್ಬೇಕಾಗುತ್ತೆ. ಬಟ್ ಸಿಗುತ್ತಾ ಅದು ಕೂಡ ನೋಡ್ಬೇಕು. ಯಾಕಂದ್ರೆ ಈ ಬಾರಿ ಬಹಳ ಕಷ್ಟ ಇದೆ ಖಾತೆಗಳ ಹಂಚಿಕೆ. ಎಲ್ಲರೂ ಕೂಡ ಪ್ರಮುಖ ಖಾತೆಗಾಗಿ ಪಟ್ಟು ಹಿಡಿತಾರೆ, ಮೈತ್ರಿ ಪಕ್ಷಗಳನ್ನ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಬಹಳ ದೊಡ್ಡ ಸವಾಲಿದೆ. ಬಹುಶಃ ಅದೇ ಕಾರಣಕ್ಕಾಗಿ ಒಂದಿನ ಮುಂದೆ ಹೋಗಿರ್ಬೋದು ಪ್ರಮಾಣವಚನ ಸ್ವೀಕಾರ. ಸೊ ಹೀಗಾಗಿ ಎಲ್ಲ ಲಾಬಿ ನಡೀತಾ ಇದೆ, ಏನೇನು ಲಾಬಿ ನಡೀತಾ ಇದೆ ಆ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಅಂತಿಮವಾಗಿ ಯಾರ್ಯಾರಿಗೆ ಯಾವ ಖಾತೆ ನಾನು ಅಧಿಕೃತಗೊಂಡ ಮೇಲೆ ಮತ್ತೆ ನಿಮಗೆ ಅಪ್ಡೇಟನ್ನು ಕೊಡ್ತೇನೆ. ಎಸ್, ಇಂಥ ನ್ಯೂಸ್ ಅಪ್ಡೇಟ್ಸ್ಗಾಗಿ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.